ಅದಕ್ಕೆ ನಾಚಿಕೆ ಆಗ್ಬೋದು, ಕೆಲವರು ಮಾತಾಡಕ್ಕೆ ನಾಚಿಕೆ ಆಗ್ಬೋದು. ಇವತ್ತು ಕೋಲಾರಲ್ಲಿ ನಾನೇನಾದ್ರೂ ಎಮ್ ಎಲ್ ಎ ಆಗ್ಬೇಕಂದ್ರೆ ಅದು ಮೂಲಕರ್ತರು ನಮ್ಮ ಸಿದ್ದರಾಮಣ್ಣ ಅವರು. ಅವರಿಂದನೇ ಇವತ್ತು ನಾನು ಎಮ್ ಎಲ್ ಎ ಆಗಿರೋದು. ನನಗೊಂದೇ ಮಾತು ಹೇಳಿದ್ರು ಅವ್ರು ಕರೆದು, ಏರ್ಪೋರ್ಟ್ ಹತ್ರ ಸುರೇಶ್ ಅಣ್ಣ ಫೋನ್ ಮಾಡಿ ಕರೆದ್ರು, ಏ ಮಂಜು ಸಾಹೇಬ್ರು ಕರೀತಾ ಇದಾರೆ ಬಾ ಅಂದ್ರು. ನನಗೆಲ್ಲೂ ನಿಂತ್ಕೊಳ್ಳೋಕೆ ಅವಕಾಶ ಇರ್ಲಿಲ್ಲ, ಸುಮ್ಮನೆ ಇದ್ದೆ ನಾನು. ಇಲ್ಲಿಂದ ಹೋದೆ ಸಾಹೇಬ್ರ ಹತ್ರ ಏರ್ಪೋರ್ಟ್, ಸುರೇಶ್ ಅಣ್ಣ ಕರೆದ್ರು ಹೋದೆ. ಏನಣ್ಣ ಏನ್ ಸಮಾಚಾರ, ನೀನ್ ಬಾ ಅರ್ಜೆಂಟ್ ಬಾ ಏರ್ಪೋರ್ಟ್ಗೆ ಅಂದ್ರು. ಹೋದೆ ಏರ್ಪೋರ್ಟ್ಗೆ. ಅವ್ರಂದ್ರು ಒಂದು ಮಾತಂದ್ರು ನನಗೆ, ಏ ಇಡೀ ಭಾರತ ದೇಶದಲ್ಲಿ ನಿಮ್ಮ ಜನಾಂಗದಲ್ಲಿ ಯಾರೂ ಎಮ್ ಎಲ್ ಎ ಇಲ್ಲ, ಈ ಜನಾಂಗಕ್ಕೆ ಅಂತ ಒಂದು ಪ್ರತಿನಿಧಿ ಇಲ್ಲ, ಅಲಮಾರಿ ಬುಡಕಟ್ಟು ಜನಾಂಗದ ಎಷ್ಟೋ ಜನ ಎಲ್ಲೆಲ್ಲೋ ಇನ್ನ ಭಿಕ್ಷೆ ಬೇಡ್ಕೊಂಡು ಊರುಗಳ ಮೇಲೆ ಸುತ್ತಾಡ್ಕೊಂಡಿದ್ದಾರೆ, ಯಾರು ಈ ಜನಗಳ ಒಂದು ಪ್ರತಿನಿಧಿ ಅನ್ನೋರು ಭಾರತ ದೇಶದಲ್ಲಿ ಇಲ್ಲ. ಮೊದಲಾಗಿದ್ದು ನೀನೇ, ಎರಡನೇದಾಗೆ ನೀನ್ ಆಗ್ಬೇಕು. ನಾನು ಇವಾಗ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಕೋಲಾರಲ್ಲಿ ನೀನೇ ನಿಂತ್ಕೋಬೇಕು. ಸಿದ್ದರಾಮಣ್ಣ ಅವರು ಕೋಲಾರಲ್ಲಿ ನಿಂತ್ಕೊಳ್ಳೋರು ನನಗ್ ಬಂದು ಹೇಳ್ತಾರೆ ಅಂದ್ರೆ ಅದು ಆ ಟೈಮಲ್ಲಿ ನಂಗೆ ನಂಬಕ್ಕಾಗುತ್ತಾ? ಇವ್ರು ನಿಂತ್ಕೊಳ್ಳಲ್ಲ, ನನಗ್ ಕೊಡ್ತೀನಿ ಅಂತ ಹೇಳಿದ್ರೆ ಇದೇನೋ ಇದು ಇದೇ ನನಗೆ ಅನ್ಕೊಂಡೆ ನಾನು. ಆಮೇಲೆ ಸುರೇಶ್ ಅಣ್ಣನು ನಮ್ಮ ಚಿಂತಾಮಣಿ ಸುಧಾಕರ್ ಅಣ್ಣ ಇಬ್ರು ಹೇಳಿದ್ರು, ಏ ಇಲ್ಲ ಸಾಹೇಬ್ರು ಹೇಳ್ತಾರೆ ಅದು ನಿಜ ಅಂತ ಹೇಳಿದ್ರು. ಇವತ್ತೇನಾದ್ರೂ ನಾನು ಎಮ್ ಎಲ್ ಎ ಆಗಿದ್ದೀನಿ ಅಂದ್ರೆ ಮೊದಲನೇದಾಗಿ ಸಿದ್ದರಾಮಣ್ಣ ಹಾಕಿರುವಂತ ಒಂದು ಭಿಕ್ಷೆ, ಎರಡನೇದಾಗಿ ಕೋಲಾರ ಜನ ಹಾಕಿರುವಂತ ಒಂದು ಭಿಕ್ಷೆನ ನನಗೆ ಇವತ್ತು ಎಮ್ ಎಲ್ ಎ ಆಗಿರೋದು. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಹೇಳ್ತೀನಿ, ನಾನು ಅವ್ರು ಕೊಟ್ಟಿರುವಂತ ಒಂದು ಅವಕಾಶ, ನೀವು ಕೊಟ್ಟಿರುವಂತ ಒಂದು ಅವಕಾಶನ ನೂರಕ್ಕೆ ನೂರು ಭಾಗ ನ್ಯಾಯ ಮಾಡ್ತೀವಿ, ನ್ಯಾಯಯುತವಾಗಿ ನಡ್ಕೊಳ್ತೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಇವತ್ತು ನಾವು ಬೇರೆ ಏನು ಹೇಳೋದಕ್ಕಾಗೋದಿಲ್ಲ. ಇವತ್ತು ಹೋದ್ಸಲಿ ನಮ್ಮ ಸುರೇಶ್ ಅಣ್ಣ ಅವ್ರು ಹೇಳಿದ್ರು, ಕನಕದಾಸನ ವಿಗ್ರಹವನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ನೆಕ್ಸ್ಟ್ ಇಯರ್ ಇಲ್ಲಿ ಮಾಡಬೇಕು ಅಂತ ಎಲ್ಲ ಹೇಳಿದ್ರು. ಕರೆಕ್ಟ್, ಎಲ್ಲರೂ ಹೇಳಿದ್ರು, ಅದು ಒಪ್ಕೊಂಡಿದ್ವಿ ನಾವು ನಿಜಾನೇ. ಸೆಂಟ್ರಲ್ಲಿ ಒಂದು ಅದಕ್ಕೆ ಒಂದು ಅಡ್ಡಂತರಗಳು ಬಂತು. ಏನ್ ಬಂತು ಅಂತ ಹೇಳಿದ್ರೆ, ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ಏನಿದೆ ಇವತ್ತು ನಮ್ಮ ಕೋಲಾರಿಗೆ ಮೆಡಿಕಲ್ ಕಾಲೇಜ್ ಮಾಡಬೇಕು ಅನ್ನೋ ಒಂದು ಸಂದರ್ಭ ಬಂದಾಗ ಅದರ ಬಗ್ಗೆ ಚರ್ಚೆ ಆದಾಗ ಆ ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ I B ಜಾಗವನ್ನ ಅದಕ್ಕೆ ತಗೋಬೇಕು, ಸಿರಿಕಲ್ಚರ್ ಜಾಗವನ್ನ ಅದಕ್ಕೆ ತಗೋಬೇಕು. ತಗೊಂಡು ಇದನ್ನ ಟೋಟಲ್ ಆಗಿ ಹನ್ನೊಂದು ಎಕರೆ ಪ್ಲಸ್ ಒಂದು ಹತ್ತು ಎಕರೆ ಇಪ್ಪತ್ತೊಂದೂವರೆ ಎಕರೆ ಆಗುತ್ತೆ, ಮೆಡಿಕಲ್ ಕಾಲೇಜ್ ಮಾಡ್ಬೋದು ಅಂದಾಗ ನಾವು ಕನಕದಾಸರ ವಿಗ್ರಹವನ್ನು ಇಲ್ಲಿಟ್ಟು ತಿರ್ಗಾ ತೆಗೆಯುವಂತ ಸಂದರ್ಭ ಬರಬಾರ್ದು. ಅವರು ಒಂದು ಜಾಗದಲ್ಲಿ ಇಟ್ಟಾಗ ಶ್ರೇಷ್ಠವಾಗಿ ಶ್ರೇಷ್ಠ ದಾಸ ಕನಕದಾಸರು ಅಂತ ಹೆಂಗಿರ್ತೀವಿ ನಾವು, ಅದೇ ರೀತಿ ಅವರು ಶ್ರೇಷ್ಠವಾಗಿ ಒಂದು ಜಾಗದಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತಿದ್ರೆಲ್ಲ ಮೊನ್ನೆ ತನ ಒಂದು ವಾರ ಹಿಂದ್ಗಡೆ ಮೆಡಿಕಲ್ ಕಾಲೇಜ್ ಬಗ್ಗೆ ಬಂದು ಡಾಕ್ಟರ್ಸ್ ಎಲ್ಲ ಬಂದು ಇಲ್ಲಿ ಚೆಕ್ ಮಾಡ್ಕೊಂಡು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇದೆಲ್ಲ ಹೇಳಿದೀವಿ. ಇವಾಗ ಐ ಬಿಗೆ ಬೇರೆ ಜಾಗ ಮಾಡಬೇಕು ಅನ್ನೋದು ಆದೇಶ ಆಗಿದೆ ಮೆಡಿಕಲ್ ಕಾಲೇಜು. ಅದರಲ್ಲಿ ನೋಡಿ ಪ್ರಯಾರಿಟಿನಲ್ಲಿ ಕೋಲಾರೇ ಫಸ್ಟ್ ಹೆಸರಲ್ಲಿದೆ, ಪ್ರಯಾರಿಟಿನಲ್ಲಿ ಕೋಲಾರ ಫಸ್ಟ್ ಹೆಸರಲ್ಲಿದೆ ಮೆಡಿಕಲ್ ಕಾಲೇಜಿಗೆ. ಅಂತ ಒಂದು ಸಂದರ್ಭ ಇದ್ದಾಗ ನಾವು ಕನಕದಾಸರ ವಿಗ್ರಹವನ್ನು ಇಟ್ಟು ತಿರ್ಗಾ ಅದನ್ನು ತೆಗೆಯೋದು ರೀತಿ ಆಗಬಾರ್ದು ಅನ್ನೋದು ಉದ್ದೇಶಕ್ಕೆ ಸುಮ್ಮನೆ ಇದ್ದೀವಿ. ಯಾವತ್ತು ಲೇಟ್ ಆದ್ರೂ ಒಳ್ಳೇದಾಗುತ್ತೆ, ಲೇಟ್ ಆದ್ರೂ ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ. ನನಗೂ ಒಂದು ಕನಕದಾಸರಂತೆ ಒಂದು ಅಪಾರವಾದ ಒಂದು ಪ್ರೀತಿ. ಯಾಕೆ ಆ ಪ್ರೀತಿ ಅಂದ್ರೆ ಯಾವತ್ತು ಹೇಳ್ಕೊಂಡಿಲ್ಲ, ಇವತ್ತು ಹೇಳ್ತೀನಿ. ಕನಕದಾಸರ ಫೋಟೋ ಅಲ್ಲಿದೆ ನೋಡಿ, ಹಿಂದ್ಗಡೆ ತಿರುಗಿ ನೋಡಿ, ಅವ್ರ ಕೈಯಲ್ಲಿ ಏನ್ ಇಟ್ಕೊಂಡಿದ್ದಾರೆ? ತಂಬೂರಿ ಇಟ್ಕೊಂಡಿದಾರಲ್ಲ, ಆ ತಂಬೂರನೇ ನಮ್ಮ ಜೀವನ.
ಆ ತಂಬೂರಿನೇ ನಮ್ಮ ಜನಾಂಗದ ಜೀವನ, ಅದೇ ನಮ್ಮನ್ನು ಕಾಪಾಡಿರೋದು. ಅದೇ ನಮ್ಮನ್ನು ಕಾಪಾಡಿ ಪೂರ್ವ ಕಾಲದಿಂದ ನಮ್ಮ ಜನಾಂಗದವರ ತಂಬೂರಿ ಇಟ್ಕೊಂಡು ಹೋಗಿ ಊರುಗಳ ಊರಲ್ಲಿ ಭಿಕ್ಷೆ ಬೇಡಿ ಶಾಸ್ತ್ರ ಇಲ್ಲಿ ಈ ತರ ಇಲ್ಲಿ ಬದುಕೊಂಡಿರೋದು. ಅದೇ ನಾವು ಪುಣ್ಯಾತ್ಮ ಕನಕದಾಸರು ಸ್ವಾಮಿನ ತಂಬೂರಿ ನಮ್ಗೆ ಗಿಫ್ಟ್ ಕೊಡ್ಬೇಕು, ನಾವು ನೀವೆಲ್ಲ ಇದರಿಂದ ಬದುಕೋ ಹೋಗಿ ಅಂದ್ಬಿಟ್ಟು. ಆದ್ರಿಂದ ನಾವು ಆ ತಂಬೂರಿನೇ, ಯಾಕಂದ್ರೆ ಕುರುಬ ಜನಾಂಗಕ್ಕೂ ನಮ್ಮ ಜನಾಂಗಕ್ಕೂ ಎಲ್ಲೋ ಒಂದು ಸಂಬಂಧ ಇದೆ. ಯಾಕಂದ್ರೆ ಆ ತಂಬೂರಿ ನಮಗೂ ನಿಮಗಿಬ್ಬರಿಗೂ ಸೇರಿದ್ದು, ಆದ್ರಿಂದ ಒಂದು ಸಂಬಂಧ ಇದೆ ಅಂತ ಹೇಳ್ತಾ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ. ಸುರೇಶ್ ಅಣ್ಣ ಅವರ ಹೆಸರಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ದು ಎಲ್ಲ ಆಗಿದೆ, ಫಸ್ಟ್ ಪ್ರಯಾರಿಟಿಲಿ ನೀವೇ ಮಾಡಿಸ್ಕೊಟ್ಟಿದ್ದೀರಾ. ಇವತ್ತು ಎಂಟೈರ್ ಸ್ಟೇಟ್ ಅಲ್ಲಿ ಕೋಲಾರ ಫಸ್ಟ್ ಪ್ರಯಾರಿಟಿಯಲ್ಲಿ ಇದೆ. ಅದು ನೀವು ಇವರು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಮಾತಾಡಿ ಸ್ವಲ್ಪ ಅರ್ಜೆಂಟ್ ಆಗಿ ಮಾಡ್ಕೊಡೋ ತರ ನೀವು ಇನ್ನೊಂದು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಇಲ್ಲ ಅಂತೀನಿ, ಇನ್ನು ಸ್ವಲ್ಪ ಹಂಗೆ ತಳ್ಳಿದ್ರೆ ನಮ್ಮ ಮೆಡಿಕಲ್ ಕಾಲೇಜ್ ಆಗುತ್ತೆ. ಆದ್ರಿಂದ ಕನಕದಾಸರ ವಿಗ್ರಹ ಇಡದೇ ಇರೋದಕ್ಕೆ ಕಾರಣನೂ ಹೇಳಿದೆ, ಯಾಕಂದ್ರೆ ಈ ಮೂರನ್ನು ಸೇರಿಸ್ಕೊಂಡು ಮೆಡಿಕಲ್ ಕಾಲೇಜ್ ಮಾಡಬೇಕು ಉದ್ದೇಶದಿಂದ ಇವತ್ತು ದ್ರಾಸಶ್ರೇಷ್ಠ ಕನಕದಾಸರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋಕ್ಕಾಗಿಲ್ಲ. ಖಂಡಿತವಾಗ್ಲೂ ನೆಕ್ಸ್ಟ್ ಸಮಾಜದ ಮುಖಂಡರು ನಾವೆಲ್ಲರೂ ಕುತ್ಕೊಂಡು ಮಾತಾಡಿ ಒಂದ್ ಜಾಗದಲ್ಲಿ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಯಾವತ್ತೂ ಅಷ್ಟೇ ನಮಗೆ ನಾನು ಇರೋದನ್ನ ನಿಜ ಮಾತಾಡ್ತೀನಿ, ಯಾರನ್ನಾದ್ರೂ ಬೈಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬೈತೀನಿ. ನನಗೆ ಕೈ ಬಾಯಿ ನಾನು ಶುದ್ಧವಾಗಿ ಇಟ್ಕೊಂಡಿರ್ತೀನಿ, ಇರೋದನ್ನ ನಿಜ ನಿಜಾಂಶ ಮಾತಾಡ್ಬಿಡ್ತೀನಿ ನಾನು ಅಷ್ಟೇ, ನಾನು ನಿಜಾಂಶ ಮಾತಾಡ್ತೀನಿ. ಇವತ್ತು ನನಗೆ ನಮ್ಮ ಜನಾಂಗಕ್ಕೆ ಯಾವ ರೀತಿಯಲ್ಲಿ ಕನಕದಾಸರ ತಂಬೂರಿಯನ್ನು ಕೊಟ್ಟು ಬದುಕರು ಅಂತ ಹೇಳಿದಾರೋ, ಇವತ್ತು ಸಿದ್ದರಾಮಣ್ಣ ಅವರು ನನ್ನನ್ನ ಇಲ್ಲಿ ಎಂ ಎಲ್ ಎ ಆಗು ಅಂತೇಳಿ ಇವತ್ತು ಈ ಜನಗಳಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಯಾವತ್ತೂ ನಾನು ಸಿದ್ದರಾಮಣ್ಣ ಅವ್ರ ಪಾದಗಳು ನಮಸ್ಕಾರ ಮಾಡ್ತಾ ಅವ್ರಿಗೆ ಚಿರಋಣಿಯಾಗಿರ್ತೀವಿ, ಅವ್ರ ಜೊತೆಯಲ್ಲಿ ಎನಿ ಟೈಮ್ ಇರ್ತೀವಿ. ನಿನ್ನೆ ನಾನೇನು ಅವ್ರ ಜೊತೆ ಹೆಲಿಕಾಪ್ಟರ್ ಬರಬೇಕು ಅಂತ ನಾನೇನು ಕೇಳಿಲ್ಲ. ನಾನು ನಾನು ಕೊಪ್ಪಳದಲ್ಲಿ ಅವ್ರ ಜೊತೆ ಇದು ಬಾಗಲಕೋಟೆಯಲ್ಲಿ ಇದ್ದೆ. ನಾನು ನೋಡ್ಬಿಟ್ಟು ಪ್ರಭಾಕರಣ್ಣ ಅವರು ಸಿದ್ದರಾಮಣ್ಣ ನೋಡಿ, ಏಯ್ ಹೆಂಗೋ ಬಂದೆ ಅಂದ್ರು. ಅಣ್ಣ ಕಾರಲ್ಲಿ ಬಂದೆ ಅಂದೆ. ಬಾರ ಹೆಲಿಕಾಪ್ಟರ್ಲ್ಲಿ ಹೋಗೋಣ ಅಂತ ನನ್ನನ್ನು ಕರ್ಕೊಂಡ್ಬಂದ್ರು. ಆಮೇಲೆ ಮನೆ ಹತ್ರ ಇಲ್ದ ಮೇಲೆ ಕಾರ್ ಇದೆಯೇನೋ ಅಂತ ಕೇಳಿದ್ರು ನನ್ನನ್ನು. ಅಣ್ಣ ಬರ್ತಾ ಇದೆ ಅಂದ್ರೆ, ಇದು ಕಾಫಿ ಕುಡಿದ್ಬಿಟ್ಟು ಹೋಗು, ಕಾರ್ ಬಂದ್ಮೇಲೆ ಹೋಗು ಅಂತ ಹೇಳಿದ್ರು. ಏನ್ ಪ್ರಭಾಕರಣ್ಣ ನಿನ್ನೆ ಕರೆಕ್ಟಾ ಇಲ್ವಾ ಹೇಳಿದ್ರು. ಜೊತೆಯಲ್ಲಿದ್ದು ನಾನು ಅವರಿಬ್ಬರೇ ಕಾಫಿನ ಕುಡಿದು ಕುಡಿದ್ರು. ಆ ಥರ ಸಿದ್ದರಾಮಣ್ಣ ಅವ್ರಿಗೆ ಸಿ ಎಂ ಅನ್ನೋದಲ್ಲ, ಅವ್ರಿಗೆ ಈ ರಾಜ್ಯದ ಬಡ ಜನ, ಈ ರಾಜ್ಯದ ಅಹಿಂದದವರು ಎಲ್ಲರೂ ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ಅವ್ರಿಗೆ ಈ ರಾಜ್ಯದ ಜನ ಒಗ್ಗಟ್ಟು. ಅದರಿಂದ ನಾನು ಇನ್ನೂ ಒಂದ್ಸಲ ಸಿದ್ದರಾಮಣ್ಣ ಅವ್ರಿಗೆ ನಮಸ್ಕರಿಸ್ತಾ, ನಾನು ಇವತ್ತಿಲ್ಲಿ ಕೋಲಾರಲ್ಲಿ ಇರ್ಬೇಕಂದ್ರೆ ಕಾರಣ ಎಲ್ಲ ಜನಾಂಗದವರು ಸೇರಿದ್ದೀರಾ, ಅದರಲ್ಲಿ ನಾನು ಕಳ್ಸಿಕೊಟ್ಟಿದ್ದೆ ಸಿದ್ದರಾಮಯ್ಯ ಅವ್ರಿಗೆ ಚಿರುಣಿಯಾಗಿರ್ತೀನಿ ಅಂತ ಹೇಳ್ತಾ, ಇವತ್ತು ಕನಕದಾಸರ ಜಯಂತಿಗೆ ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಂಬಳ್ಳಿ ಮುನಿಯಪ್ಪನವ್ರಿಗೆ, ನಮ್ಮ ಜೆ ಕೆ ಅವರಿಗೆ, ಬಾಬು ಅವ್ರಿಗೆ, ಎಲ್ಲರಿಗೂ, ನಮ್ಮ ರಮೇಶ್ ಅಣ್ಣರಿಗೆ, ಎಲ್ಲರಿಗೂ, ನಾನು ಎಲ್ಲ ಮುಖಂಡರು ಇರೋರಿಗೆ ಎಲ್ಲರಿಗೂ ಮುಖ ಜೈ ಕನಕದಾಸರು, ಜೈ ಶ್ರೇಷ್ಠ ಕನಕದಾಸರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ.